ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ವೇದಿಕೆಯ ಮೇಲೆ ಇದ್ದ ಶ್ರೀಮತಿ ಮಂಗಳಾ ಮೆಟಗುಡ್ ಅವರೇ ಹಾಗೂ ಪ್ರಕಾಶ್ ಕೋಟಿನ್ ತೋಟ್ ಹಿರಿಯ ಸಾಹಿತಿಗಳು ಕಲ್ಲಪ್ಪ ಕುಂದನ್ಗಾರ್ ಅವರ ಬಗ್ಗೆ ವಿವರಣೆ ನೀಡಿದ ಹಾಗೂ ಎಂ ವೈ ಮೆಣಸಿನಕಾಯಿ ಅವರೇ, ತೇರದಾಳ ಅವರೇ, ಜೀವನಿ ಅವರೇ, ನನ್ನ ನನ್ನ ಇತರ ಮಿತ್ರರೇ ಹಾಗೂ ಪತ್ರಕರ್ತರೇ, ನನಗೆ ಟೈಮ್ ಕೊಟ್ಟಿದ್ದು ಹತ್ತೇ ನಿಮಿಷ. ನಾವು ಉಪನ್ಯಾಸಕರು ಸ್ಟೇಜ್ ಮೇಲೆ ಬಂದರೆ ಒಂದು ತಾಸು ಮೈಕೆ ಬಿಡಲ್ಲ. ಆದರೂ ನಾನು ಟೆನ್ ಮಿನಿಟ್ಸ್ ಒಳಗಡೆ ನನ್ನ ಕಿರು ಭಾಷಣ ಮುಗಿಸ್ತಾ ಇದ್ದೇನೆ. ಒಂದೇ ಮಾತು ಕನ್ನಡ, ಆದರೂ ಇಂಗ್ಲೀಷ್ ಬಳಕೆ ಆಗ್ತದೆ. ಯಾಕಂದ್ರೆ ನನ್ನ ಮೀಡಿಯಮ್ ಇನ್ಸ್ಟ್ರಕ್ಷನ್ ಇಂಗ್ಲೀಷ್ ಇತ್ತು. ಮೂವತ್ತು ದೇಶಗಳನ್ನು ತಿರುಗಾಡಬೇಕಾದ್ರೆ ಇಂಗ್ಲೀಷ್ ಭಾಳ ಚೆನ್ನಾಗಿದ್ದರಿಂದ ನನಗೆ ಇಂಡಿಯಾ ಗೌರ್ಮೆಂಟ್ದಿಂದ ಭಾಳ ಸ್ಪಾನ್ಸರ್ ಮಾಡ್ತಿದ್ರು. ಒಂಬತ್ತು ಭಾಷೆಗಳ ಮೇಲೆ ಪ್ರಾವೀಣ್ಯ ಇತ್ತು. South India South India Hindi, English, Telugu, Tamil, Malayalam ಇಷ್ಟೆಲ್ಲ ಮಾತಾಡೋದ್ರಿಂದ ನನಗೆ ಫಾರಿನ್ ಭಾಳ ಸಲ ಕಳಿಸಿದ್ರು. ಎಂಟು ಸಲ, ನಾಲ್ಕು ಸಲ ಗೌರ್ಮೆಂಟ್ ಆಫ್ ಕರ್ನಾಟಕ, ನಾಲ್ಕು ಸಲ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಎಂಟು ಸಲ ಹೋಗಿದ್ದೇನೆ. ಸುಮಾರು ಮೂವತ್ತು ದೇಶಗಳನ್ನು ಸುತ್ತಾಡಿದ ಅನುಭವ ಇದೆ. ಆದರೆ ಒಂದು ತಾಸಿನಲ್ಲಿ ಅದನ್ನು ಹಿಂಡಕ್ಕಾಗಲ್ಲ. ನನ್ನ ಭಾಷೆಯಲ್ಲಿ ಹೇಳುವುದಾದ್ರೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನೋತ್ಸವ ಆಚರಿಸ್ತಾ ಇದ್ದೇವೆ. ಶ್ರೀ ವಿಶ್ವಮಾನ್ಯ ನರೇಂದ್ರ ಮೋದಿ ಅವರು ಹನ್ನೊಂದನೇ ಸಲ ಧ್ವಜಾರೋಹಣ ಮಾಡಿದ ವಿಶ್ವವಿಖ್ಯಾತರು. ಈಗ ಎಪ್ಪತ್ತೇಳು ವರ್ಷ ಎಲ್ಲ ಮುಗಿಸಿ ಎಪ್ಪತ್ತೆಂಟನೇ ವರ್ಷ ನಾವು ಮಾಡ್ತಾ ಇದ್ದೇವೆ. ನನ್ನ ಪರಿಸರ ಹೇಗಿತ್ತಂತ ನಾನು ಅದ್ರ ಬಗ್ಗೆ ಹೇಳ್ತೇನೆ. ನಾನು ಇಷ್ಟು ಮುಂದೆ ಬರಬೇಕಾದ ಕಾರಣ ಏನು? ಶ್ರೀ ಕೃಷ್ಣಮೂರ್ತಿ ಪುರಾಣಿಕರು ವಾರಕ್ಕೊಂದ್ಸಲ ನಮ್ಮ ಮನೆಯಲ್ಲಿ ಬರ್ತಿದ್ರು. ನಮ್ಮ ಮನೆಯಲ್ಲಿ ಎರಡು ಆಕಳ ಆಕಳ ಹಾಲು ಕುಡಿದು ಹೋಗ್ತಾ ಇದ್ರು. ಎರಡನೇದಾಗಿ ಕೆ ಜಿ ಕುಂದನ್ಗಾರ್ ಬರ್ತಿದ್ರು. ಪಿ ಟಿ ಕುಲಕರ್ಣಿ ಮತ್ತು G G Patravali, B V Nargund, Shri T N Sonwalkar M ಅವರು ಲೂಯಿ ಪಾಶ್ಚರ್ ಅವಾರ್ಡ್ ಏಷ್ಯಾದಲ್ಲಿ ಫಸ್ಟ್ ಟೈಮ್, ಇಂಡಿಯಾದಲ್ಲಿ ಅಲ್ಲ, ಏಷ್ಯಾದಲ್ಲಿ first time Louis Pasteur award ತೊಗೊಂಡವರು T N Sonwalkar, Thammanna ಅಂತಿದ್ದು ಅವ್ರ ಹೆಸರು. ನಾನು B S C textile technology ತೊಗೋಬೇಕಾದ್ರೆ ನಮ್ಮ ಮನೆಗೆ ಬಂದು ಏ ಇವ್ನು ಟೆಕ್ಸ್ಟೈಲ್ ಟೆಕ್ನಾಲಜಿ ಹಾಕ್ರಿ, ಟೆಕ್ಸ್ಟೈಲ್ ಅವರು ಸಿಲ್ಕ್ ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ದವ್ರು, ಸೆಂಟ್ರಲ್ ಸಿಲ್ಕ್ ಬೋರ್ಡ್. ಸೊ ಅವರು ಅವರೇ ಮೇನ್ ಕಾರಣ ನನಗೆ ಹಾಕಬೇಕಾದ್ರೆ. ಸೊ ಶ್ರೀಮಂತ ಮನೆತನ, ಆದರೆ ನಾನು ಕಲಿಬೇಕಾದ್ರೆ ಒಂದು ಊಟಕ್ಕೆ ಹದಿನೈದು ಕಿಲೋಮೀಟರ್ ಸೈಕಲ್ ಹೊಡೆದು ಹೋಗಿ ಕಲಿತಾ ಇದ್ದೆ. ಯಾರು ಶಿಕ್ಷಣ ಒಳಗಡೆ ಭಾಳ ಬಡತನದಿಂದ ಕಲಿತಾರೆ ಅವರೇ ಮ್ಯಾಲೆ ಬರ್ತಾರೆ ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಅನುಭವ. ಎರಡನೇದಾಗಿ ನಮ್ಮ ಪ್ರಿನ್ಸಿಪಾಲ್ ಯಾರಿದ್ರು ಅಂದರೆ ಮೋಕ್ಷಗುಂಡಂ ವಿಶ್ವೇಶ್ವರ ತಮ್ಮನ ಮಗ ಎಂ ಆರ್ ಕೃಷ್ಣಮೂರ್ತಿ ಅವ್ರು ನಾವು ಅವ್ರ ನಮ್ಮ ಪ್ರಿನ್ಸಿಪಾಲ್ ಆಗಿದ್ದರು. ವಾರಕ್ಕೆ ಒಂದ್ಸಲ ಅವ್ರ ಮನೆಯಲ್ಲಿ ಹೋಗೋದು, ಕ್ಲೀನ್ ಮಾಡೋದು, ಹುಲ್ ಕಟ್ ಮಾಡಿ ಆಕಳಿಗೆ ಸ್ನಾನ ಮಾಡಿಸೋದು, ಆಕಳ ಹಿಂಡೋದು. ನಾಕಂದ್ರೆ ಎಲ್ಲ ಕಲ್ತ್ಬಿಡ್ತಿದ್ದೆ ಮನೆಯಲ್ಲಿ. ಆಕಳ ಗೀಕಳ ಎಮ್ಮೆ ಎಲ್ಲ ಇತ್ತು, ರೈತ ಮನೆತನ.
ನಮ್ಮ ತಂದೆಯವರು T M C president vice, ಅವರು ಫ್ರೀಡಮ್ ಫೈಟರ್ ಹೌದು, ಆದರೆ ಫ್ರೀಡಮ್ ಫೈಟರ್ದ ಇದು ತಗೊಳ್ಳಿಲ್ಲ, ಅವರು ಪೆನ್ಷನ್ ತಗೊಳ್ಳಿಲ್ಲ. ಇಲ್ಲ ನಾನು ಕಲೆಕ್ಟರ್ ಆಗಿ ಹೋಗ್ತಾ ಇದ್ದೆ. I A S K S ಕೂತಾಗ I A S number ನಮ್ದು ನಂಬರ್ ನಂಬರ್ ಇಂಟರ್ವ್ಯೂ ಹದಿಮೂರು ಪೋಸ್ಟ್ ಇದ್ವಿ, ಅಲ್ಲಿಯೂ ಇದು ಬಂತು ಬರಲಿಲ್ಲ. ನಮ್ಮ ತಂದೆಯವರು ಸರ್ಟಿಫಿಕೇಟ್ ಸುದ್ದ ಕೊಡಲಿಲ್ಲ ಫ್ರೀಡಮ್ ಫೈಟರ್ ಅಂತ ಹೇಳಿ. ಇದೇ ಹಿಂಡಲ್ಗ ಜೈಲಲ್ಲಿ ಆರು ದಿವಸ ಬಿದ್ದರು, ಅವ್ರು ಸರ್ಟಿಫಿಕೇಟ್ ತೊಗೊಳಕ್ಕೆ ಕೊಡಲಿಲ್ಲ, ಒಂದು ಸೈನು ಮಾಡಲಿಲ್ಲ. ಇಲ್ಲದ್ರೆ ನಾನು ಕೆ ಎಸ್ ಆಗಿಬಿಟ್ಟು ಕಲೆಕ್ಟರ್ ಆಗಿರ್ತಾ ಇದ್ದೆ. ಬೆಂಗಳೂರಿನಲ್ಲಿ ತುಂಬ ಕೆಲಸ ಕಷ್ಟಪಟ್ಟು ನಾನು ಕಲಿತೆ. ನಾನು ಫಸ್ಟ್ ಇಂಟರ್ವ್ಯೂ ತೊಗೊಂಡಿದ್ದು J R D Tata. J R D Tata interview ತೊಗೊಂಡು ಅವರು ಟಿಕೆಟ್ ಒಂದು ಊರಿಗೆ ಹೋಗಿ ಬರ್ತೀರ ಅಂತ. ಇಲ್ಲ ಸರ್, ನಾನು ಬಡವ, I come directly from Bengaluru to Bombay. J R D Tata ಅವ್ರ ಜೊತೆಗೆ ಒಂದು ವರ್ಷ ನಾಲ್ಕು ತಿಂಗಳು ಕೆಲಸ ಮಾಡಿದ ಮನುಷ್ಯ ನಾನು. ಅವ್ರ ಗ್ರೂಪ್ನಲ್ಲಿ ಬಂದು ಜಾಯಿನ್ ಮೂರು ತಿಂಗಳೊಳಗಡೆ ನನಗೆ ಹಣೆಗೆ ಹಚ್ಚಿಬಿಟ್ಟು ಅವರು ಸೋನಿಯಾ ಅಂತ ಕರೀತಿದ್ರು ಜೆ ಆರ್ ಡಿ ಟಾಟಾ ನನಗೆ. ಆಗಸ್ಟ್ ಪಂದ್ರ ಇವತ್ತು ಯಾಕೆ ನೆನಪಾಗ್ತಾ ಇದೆ ಅಂದರೆ, ಪಾರ್ಸಿ ಡೇ ಇವತ್ತು, ನ್ಯೂ ಪಾರ್ಸಿ ಡೇ ಇವತ್ತು. ಜೆ ಆರ್ ಡಿ ಟಾಟಾ ಅವರು ಪಾರ್ಸಿ ಆಗಸ್ಟ್ ಹದಿನೈದಕ್ಕೆ ನಾನು ಜಾಯಿನ್ ಆಗಿದ್ದು ಕಮಲಾ ಟೆಕ್ಸ್ಟೈಲ್ನಲ್ಲಿ. ಲಾಟ್ರಿ ತೆಗೆದು ನನ್ನ ಹೆಸರು ಬಂತು. ಜೆ ಆರ್ ಡಿ ಟಾಟಾ ಅವರನ್ನ ಕೃಷ್ಣಮೂರ್ತಿ ಡ್ರೆಸ್ ಹಾಕಿ ತಾಜ್ ಮಹಲಲ್ಲಿ ಹೋಗಿ ನನಗೆ ಊಟ ಮಾಡಿಸಿದ್ರು. ಸ್ವತಃ ಅವ್ರ ಕೈನಿಂದ ಊಟ ಮಾಡಿಸಿದ್ರು ನನಗೆ ಜೆ ಆರ್ ಡಿ ಟಾಟಾ. ಅವಾಗ ಫೋಟೋ ಇದ್ದಿರ್ತಿಲ್ಲ. ಸಿ ಲಾಂಜಿನಲ್ಲಿ ಜೆ ಆರ್ ಡಿ ಟಾಟಾ ಅವರು ಊಟ ಮಾಡ್ತಿದ್ರು. ಎರಡನೇ ದಿವಸ ಮಿಲ್ನಲ್ಲಿ ಮಿಲ್ಕದ ಅಮಾದಾನ ಹಾಕದ್ರು, ಅಂದರೆ ಮಿಲ್ಲಿದ ಹಳೆಯ ಅಂತ ಹೆಸರಿಟ್ಟರು ನನಗೆ. ಒಂದು ವರ್ಷ ನಾಲ್ಕು ತಿಂಗಳು ಕೆಲಸ ಮಾಡಿದ್ರು. D I diploma in industrial engineering Tata ಅವರು ಸ್ಪಾನ್ಸರ್ ಮಾಡಿದ್ರು. ಅದ್ರ ಜೊತೆಗೆ ನನಗೆ ಮತ್ತೊಂದು ಏನಂದ್ರೆ, ನಮ್ಮ ಈ ಇದರೊಳಗಡೆ ಕನ್ನಡದ ಬಗ್ಗೆ ಹೆಚ್ಚು ಬೆಳಿಬೇಕಾದ್ರೆ ಬಾಳೆ ಸಕ್ಷಕ್ಕೆ ಅವರು ನಮ್ಮ ಸ್ಕೂಲಲ್ಲಿದ್ದರು, ಕುಂದನ್ಗಾರ್ ಅವರಿದ್ದರು, ಕೃಷ್ಣಮೂರ್ತಿ ಅವರು ನಾನು ಬಲ ಕೊಂಡಿರ್ತಿದ್ರು, ಎಡಗಡೆ ಪಿ ಟಿ ಕುಲಕರ್ಣಿ ಕೊಂಡಿರ್ತಿದ್ರು. ಊಟವರೆಲ್ಲ ಸೀನಿಯರ್ಸ್ ಬಂದು ಜಗಳ ಮಾಡೋರು. ಏಯ್ ಅವ್ರು ಯಾರು ಗೊತ್ತಾ, ನೂರು ಕಾದಂಬರಿ ಬರ್ದಾರ ಅವರು, ಅವ್ರ ಬಾಜು ಹೋಗಿ ಕೊಂಡಿರ್ತೀಯ ಅನ್ನೋರು. ನಾನು ಕುಂಡ್ರಾಕ ಕೇಳಿದೇನ್ರಿ ಅನ್ನೋರು. ಅವ್ರು ಯಾಕ್ರಿ ಅಂತ ಒಮ್ಮೆ ಕೇಳಿದೆ. ಕೈ ನೋಡೋರು ಬರೇ ಇವು ಈ ಸಾಲಿ ಹೆಸರು ತೊಗೊಂಬರ್ತಾನ್ರಿ ಅಂತ. ನಾನು ಮೂರು ರಾ ರಾಷ್ಟ್ರೀಯ ಅವಾರ್ಡ್ ಕೊಡೋತೇನೆ, ಸಿಕ್ಸ್ ಇಂಟರ್ನ್ಯಾಷನಲ್ ಅವಾರ್ಡ್ಸ್. ನೀವು ಲಂಡನ್ ಹೋಗ್ತೇನೆ ಅಂತ ಹೇಳಿದ್ದು, ನಾ ಇಲ್ಲಿ ಮುಂಜಾನೆ ದಿವಸ ಹೋಗ್ತೇನೆ ರೀ ಅಂತಿದ್ದೆ. ಯಾಕಂದ್ರೆ ಮನೆಗೆ ಕೊಟ್ಟು ಸಲಿಗೆ ಬಹಳ ಇತ್ತು ಅವ್ರು. ಅವ್ರ ದೊಡ್ಡ ಮಗ ನಮ್ಮ ದೊಡ್ಡ ಅಣ್ಣ ಕ್ಲಾಸ್ಮೇಟು, ಅವ್ರ ಮಗಳು ನಮ್ಮ ಅಕ್ಕ ಕ್ಲಾಸ್ಮೇಟು. ಅವ್ರ ಮನೆಗೆ ಭಾಳ ಓಡಾಡ್ತಿದ್ದೆ. ರಾಜ್ಕುಮಾರ್ ಬಂದಾಗ ನಾ ಅವ್ರ ಮನೆಗೆ ಹೋದಾಗ ರಾಜ್ಕುಮಾರ್ ಬಂದ್ರು. ಅವ್ರು ರಾಜ್ಕುಮಾರ್ಗೆ ಎರಡು ಸಲ ನಾನು ಊಟ ಬಡಿಸಿದ್ದೆ. ಅವ್ರು ಹಿಂಗೆ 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 ನನ್ನ ಅವ್ರು ರಾಜ್ಕುಮಾರ್, ಯಾಕ್ರಿ ನನಗೆ ಯಾಕೆ ಇಷ್ಟು ಟ್ರೀಟ್ ಮಾಡ್ತಾ ಇದ್ದೀರಾ ಸರ್ ಅಂತ. ನೀವು ಬೆಂಗಳೂರು ಭಾಷೆ ಮಾತಾಡ್ತಾ ಇದೆಯಲ್ಲ ಅಂದರು. ಸರ್ ನಾನು ಬೆಂಗಳೂರಿನಲ್ಲೇ ಐದು ವರ್ಷ ಇದ್ದೆ ಅಂದೆ. ಅವರು ಒಂದು ಮಕ್ಕಿ ಎತ್ತಿದ ಮೇಲೆ ಮುಟ್ಟಿ ಹೇಳೋರು, ನನ್ನಂಗೆ ಇದೆಯಲ್ಲ ನೀನು ಅಂತ. ಆ ದೇವ್ರು ಕೊಟ್ಟಿತ್ತು ಸಾರ್ ಅಂದೆ. ಸೊ ರಾಜ್ಕುಮಾರ್ ಅವ್ರಿಗೆ ಕೃಷ್ಣಮೂರ್ತಿ ಪುರಾಣಿಕ ಅವ್ರು ಬರ್ಲ, ಅವ್ರ ಮನೆಯಲ್ಲಿ ಊಟ ಎರಡು ಮೂರು ಸಲ ನಾನು ಬಡಿಸಿದ್ದೆ. ಅನ್ನಂ ಸಾರು, ಮಜ್ಜಿಗೆ, ಮೊಸರನ್ನ, ಹಾಲು ನನಗೆ ಬರುತ್ತೆ. ಅದ್ರ ಜೊತೆಗೆ ನಮ್ಮ ಇದರೊಳಗಡೆ ಸಣ್ಣಕ್ಕಿ ಸರು, ಎನ್ ಎನ್ ಸಣ್ಣಕ್ಕಿ, ತೋಟದ ಸರು, ಬಸವರಾಜ್ ಕಟ್ಟಿಮನಿಯವರು ಸುತ್ತ ನನ್ನ ಲಾ ವರ್ಷಕ್ಕೆ ಬರ್ತಾ ಇದ್ರು. ಅವ್ರು ಹೆಂಗಂದ್ರೆ ಬಾಳೆ ಸರ್ಸಿದವ್ರು ಬಂದ್ರೆ ನಮ್ಮ ಮನೆ ವರ್ಷಾಪ್ನಾಗ ಕೂತು ಟಿಫನ್ ಮಾಡೇ ಹೋಗೋರು.
ನನಗೆ ಜಾಬ್ ಕೊಟ್ಟಿದ್ದು ಶ್ರೀ ಬಿ ಕೆ ಕಾಮೋಜಿ ಅಂತ. ಅವ್ರ ಮಗ ನಾನು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಸೆಲೆಕ್ಟ್ ಮಾಡಿ ನಾನು ಟೆಕ್ಸ್ಟೈಲ್ ಹೋದೆ, ಅವರು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಂಪ್ಯೂಟರ್ಗೆ ಹೋಗ್ಬಿಟ್ರು. ಹೀಗಾಗಿ ನಾವು ಇಬ್ಬರು ಬಾಂಬೆದಲ್ಲಿ ನಾಲ್ಕು ವರ್ಷ ಕೆಲಸ ಮಾಡಿದ ಬಳಿಕ ಇಲ್ಲಿ ಬಂದುಬಿಟ್ರೆ. ಆದ್ರೆ ಹುಡುಗರೆಲ್ಲ ಹೋಗಿದ್ದಾರೆ. ಹುಡುಗರ ಬಗ್ಗೆ ಒಂದು ನಾಲ್ಕು ಪಾಯಿಂಟ್ ಹೇಳಬೇಕಾಗಿತ್ತು. ಆದರೂ ಫಾರ್ ರೆಕಾರ್ಡ್ ನಾನು ಹೇಳ್ತಾ ಇದ್ದೇನೆ, ಯಾಕಂದರೆ ನಾನು man of textile technology polymer science. ನಾನು ಜಂಗ್ ಹತ್ತೈತೆ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. One one two thousand twenty ಫೋರ್ಗೆ national award ಬಂತು ನನಗೆ. ಮತ್ತೊಂದು ಏನಂದರೆ, ಭೂಪಾಲ್ನಲ್ಲಿ ನನಗೆ best national best lecture award, industry intelligence award, ಮೂರು ಕೋಟಿ ರೂಪಾಯಿ ಬೆಲೆ ಬಾಳುವ ಟೆಕ್ಸ್ಟೈಲ್ ಯಂತ್ರಗಳನ್ನು ನಾನು ಹತ್ತೊಂಬತ್ತು ನೂರ ಎಂಬತ್ನಾಲ್ಕಲ್ಲಿ ತೊಗೊಂಡಿದ್ದೆ. ನನಗೆ ಪ್ರೆಸಿಡೆಂಟ್ ಅವಾರ್ಡ್ ಸಿಕ್ತು, ಶಂಕರದಯಾಳ್ ಶರ್ಮಾ ಅಂತ. ಅದ್ರ ಬಗ್ಗೆ ನೀವು ವಿಡಿಯೋ ನೋಡಿಬಿಟ್ರೆ ಖಾಲಿ ಆಗ್ತದೆ. ನನಗೆ ಪೆನ್ ಡ್ರೈವ್ ಒಳಗೆ ಇಟ್ಬಿಟ್ಟಿದ್ದೆ ನಾನು. ಅವಾಗ ನಾನು ಕ್ಯಾಮ್ರಾ ಯೂಸ್ ಮಾಡೋಕೆ ತಯಾರು ಮಾಡಿದೆ. ಥೈಲ್ಯಾಂಡ್ ಹೋದಾಗ ಒಂದು ಚಲೋ ಎರಡು ಮೂರು ಕೆಲಸ ಮಾಡಿದ್ದಕ್ಕೆ ನೋಡಿದ್ದಕ್ಕೆ ನಾನು ಹದಿನಾರು ದಿವಸ ಥೈಲ್ಯಾಂಡ್ ಇದ್ದಾಗ ಎಜುಕೇಷನ್ ಮಿನಿಸ್ಟರ್ ಆಫ್ ಥೈಲ್ಯಾಂಡ್ ನನ್ನ ಕಡೆ ಬಂದು ನಮ್ಮ ಟೆಂಟಿಗೆ ಬಂದು ಕರ್ಕೊಂಡು ಹೋಗಿದ್ರು ಮನೆಗೆ. ಥೈಲ್ಯಾಂಡ್ ರಾಜನ ಜೊತೆ ಊಟ ಮಾಡಿದ್ದು ನಾನು, ನನಗೆ ಇನ್ನೂ ನೆನಪಿದೆ. ನನ್ನೊಂದು ಅವಾರ್ಡ್ ನೋಡಿದರೆ ಮಲೇಷ್ಯಾದ ಸುಲ್ತಾನ ಅಲ್ಲಿ ಒಂದು ಎರಡು ಮೂರು ಕೆಲಸ ಮಾಡಿ ಒಂದು ಎರಡು ಮೂರು ಜೀವ ಉಳಿಸಿದ್ದು ನೋಡಿದ್ರೆ ಮಲೇಷ್ಯಾದಲ್ಲಿ ಟೂ ತೌಸಂಡ್ ಎರಡು ಸಾವಿರದ ಹನ್ನೆರಡರಲ್ಲಿ ಸುಲ್ತಾನ್ ನನಗೆ ಗಿಫ್ಟ್ ಕೊಟ್ಟಿದ್ದು ನೋಡಿದರೆ ನಾನು ತೊಗೊಂಬಂದಿದ್ದೆ ಅಂತ ತೋರಿಸಿದ್ರೆ ಆಘಾತ ಆಗ್ತದೆ. ಕೆಲವೊಂದು ಆಕಸ್ಮಿಕವಾದ ಘಟನೆಗಳನ್ನು ನೋಡಿದರೆ ಏನೋ ದೈವ ಬಲ ಇದೆ ಅಂತ ಹೇಳ್ತಾರೆ. ಎರಡನೇದಾಗಿ ಹೇಳೋದಂದ್ರೆ ನನ್ನ ಮಕ್ಕಳ ಸಲ ನಾನು ತೊಗೊಂಬಂದಿದ್ದೆ. One one two thousand twenty four ಮನೆಗೆ ನಾನು ಒಂದು ನೂರ ಇಪ್ಪತ್ತು ಮಂದಿ technical education and vocational education India ಬಗ್ಗೆ ಒಂದು ಇದು ಕೊಟ್ಟಿದ್ರು ಚಾಪ್ಟರ್. ಒಂದೂರ ಇಪ್ಪತ್ತು ಮಂದಿ scientist throughout India and international ಬಂದಿದ್ರು. ಅದರ ಟಾಪ್ ಟೆನ್ ಒಳಗೆ ನನ್ನ ಬಂತು, ನನ್ನ ನಂಬರ್ ಥರ್ಡ್ ಬಂತು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆ ಇಂಥದ್ದು ಹಾಕಿದ್ದಲ್ಲ ಹಿಂಗಾಕೆ ಅಂದರು. ನಾನು three years Bombay experience, thirty four years experience in government college, ಎಂಟುನೂರ ಐವತ್ತೈದು ಮಿಲ್ ವಿಸಿಟ್ ಮಾಡಿದ್ದೆ ನಾನು ಇಂಡಿಯಾದಲ್ಲಿ, ಎರಡು ನೂರ ಹದಿನಾಲ್ಕು guest lectures from international, state and national level. ಅವ್ರ ಬುದ್ಧಿಮತ್ತೆ ನನಗೆ ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿ ಬಂತು. ಅದಕ್ಕೆ ನಾನು ಮೊನ್ನೆ ಭೋಪಾಲ್ದಲ್ಲಿ that is UNESCO ಇದ್ದದು N C R T, National Council of Education Research Training, ಆ ಸರ್ಟಿಫಿಕೇಟ್ ತೊಗೊಂಬಲ್ಲಿ ನಾನು ಗಡಬಡ ಬಿಟ್ಟು ಬಂದೆ. ಯುನೆಸ್ಕೋದು ಇದು ಬಂದಿದೆ. ಈಗ ನಾನು ಯುನೆಸ್ಕೋ N P National Council of Education member ನಾನು, ಏಕೈಕ ಅಭ್ಯರ್ಥಿ ಫ್ರಾಮ್ ಕರ್ನಾಟಕ. ಅಲ್ಲಿ ಹೋದಾಗ ಮೊನ್ನೆ ಇದಕ್ಕೆ ಭೂಪಾಲ್ ಹೋದಾಗ ನನ್ನ ನನಗೆ ಆಶ್ಚರ್ಯ ಆಯಿತು. ರಿಟೈರ್ಡ್ ಆಗಿ ಹತ್ತು ವರ್ಷ ಆದರೂ ನಂದು ಇನ್ನೂ ಸ್ಟಫ್ ಐತಪ್ಪ ಅಂದಂಗೆ ಆಯ್ತು for the current technology. So ಅದ್ರ ಬಗ್ಗೆ ನಾನು ಆ ಬುಕ್ ನಾನು ಒಬ್ರು ಅಂದರು ಮೋದಿ ಕಳಿಸ್ಕೊಟ್ಬಿಟ್ರಿ ಸತ್ತೋತೇವ್ರ ಅನ್ನಕತ್ತರು. ಅದನ್ನು ನಾನು ಮೋದಿಯವ್ರು ಕಳಿಸ್ಬೇಕು ಮಾಡಿದ್ದೇನೆ, because that is a fine research institute squeeze of thirty six forty years experience in forty pages.
ಮತ್ತೊಂದು ಏನಂದರೆ, ನನಗೆ ನಾನು ಹುಡುಗರು ಸಲ ಹೇಳಿದ್ದೆ, encash your skills globally. ಹುಡುಗರು ಒಬ್ಬರು ಇಲ್ಲ ಆಗಲಿ. Quality depends upon the quality of trainer. Quality depends upon quality of trainer. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಅತಿಶಯ ಆಗಲಿಕ್ಕಿಲ್ಲ. ಐದು ಜನ ಜಾರಕಿಹೊಳಿ ಅವರು ನನ್ನ ಸ್ಟೂಡೆಂಟ್. ನಾನು ಹತ್ತೊಂಬತ್ತು ಒಂಬತ್ತು ಒಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಂದು ಜಾಯಿನ್ ಆದಾಗ ಕೃಷ್ಣಮೂರ್ತಿ ಪುರಾಣಿಕ್ ಅವರೇ ನನಗೆ ಆರ್ಡರ್ ಕೊಡಬೇಕಾದ ಕಾಂಬೋಜ್ ಅವರು ಸೈನ್ ಮಾಡಿದ್ರು. ಒಂದು ಮಾತು ಹೇಳಿದ್ರು ನಮ್ಮ ಅಪ್ಪ ಅವರು, ಭವಿಷ್ಯ ಭಾಳ ಚೆನ್ನಾಗಿ ಹೇಳ್ತಾರಪ್ಪ ಕೃಷ್ಣಮೂರ್ತಿ ಪುರಾಣಿಕ್ ಅವರು ಅಂದ್ರೆ. ಅಪ್ಪ ಭವಿಷ್ಯ ನಂಬಿಕೆ ಇದೆಯಾ ಅಂತಿದ್ರು. ಅವರು ಒಂದು ಕಿವಿ ಮಾತು ಹೇಳಿದ್ರು, ಈಗಲೂ ಹೇಳ್ತೇನೆ ನಾನು. ಕೃಷ್ಣಮೂರ್ತಿ ಪುರಾಣಿಕ್ ಅವರು ಆ ಸಾಲಿ ಕಟ್ಟಿ ಹತ್ತುವಾಗ ನೈಋತ್ಯ ದಿಕ್ಕಿನಿಂದ ಹತ್ತಬೇಕು, ಎಡಗಡೆ ಮೊದಲ ಕಾಲು ಹತ್ತಿ ಹತ್ತಬೇಕು, ಹತ್ತು ಆಗಿ ನಲವತ್ತೈದು ಮಿನಿಟ್ ಒಳಗಾಗಿ ನೀನು ಮಸ್ಟರ್ ರೋಲ್ನಲ್ಲಿ ಸೈನ್ ಮಾಡಬೇಕು, ಮತ್ತು ನಿನಗೆ ಅಲಾಟ್ ಮಾಡಿದ್ದು double three number room number, ನಾನು ಪೊಲೀಸ್ ಸ್ಟೇಷನ್ ನಂಬರ್ ಯಾಕೆ ಹಾಕ್ತದೆ ಅಂದೆ. ಅವಾಗ ನೈನ್ಟೀನ್ ನೈನ್ಟೀನ್ ಸೆವೆಂಟಿ ಏಯ್ಟ್ ಹೇಳ್ತಾ ಇದ್ದಾನೆ. ಎಡಗಾಲ ಹತ್ತಿ ಅವ್ರ ಪ್ರಕಾರ ಮಾಡಿದ ನಂತರ ಬಂದು ಏನು ಸರ್ ಹತ್ತು ವರ್ಷ ಸರ್ವಿಸ್ ಆಯ್ತು, ಎಲ್ಲಿ ಫಾರಿನ್ ಹೋಗಲಿಲ್ಲ, ದಿವಸ ಫಾರಿನ್ ಹೋಗ್ತೇನೆ ಇನ್ನು. ಅವ್ರು ನಮ್ಗೆ ಇದಕ್ಕೆ ಬರೋರು, ನಾನು ಕ್ಲಾಸ್ ಕೊಡ್ಬೇಕಾದ್ರೆ ನನ್ನ ಕ್ಲಾಸಿಗೆ ಬರೋರು ಕೃಷ್ಣಮೂರ್ತಿ ಪುರಾಣಿಕ್, ಪಿ ಟಿ ಕುಲಕರ್ಣಿ ಅವರು. ಇಲ್ಲಪ್ಪ ನೀವು ಈ ವರ್ಷ ನಕ್ಕಿ ಹೋಗ್ತೀಯ ಅಂದರು. ಸೊ ಅವಾಗ ಖೋಡೆ ಅವರು ಹೆಲ್ಪ್ ಮಾಡಿಬಿಟ್ಟು ನನಗೆ ಥೈಲ್ಯಾಂಡ್ ಕಳಿಸಿದ್ರು. ತ್ರೀ ಇಂಟರ್ನ್ಯಾಷನಲ್ಸ್ ಅವಾರ್ಡ್ ಬಂತು. ಅವಾಗ ಶುರು ಆಯಿತು. ಮತ್ತೊಂದು ಭಾಳ ವಿಚಿತ್ರ ಆಗಿ ಅಂದರೆ, ಸೌತ್ ಕೊರಿಯಾ ಕಳಿಸಿದವರು ಶ್ರೀ ಸತೀಶ್ ಜಾರಕಿಹೊಳಿ ಅವರು, ರೆಫರ್ ಮಾಡಲಿಕ್ಕೆ ಎಚ್ ಕೆ ಪಾಟೀಲ್. ಅದಾದ ನಂತರ ಲಂಡನ್ ಸೆಲೆಕ್ಟ್ ಆಗಬೇಕಾದ್ರೆ ಭಾಳ ಪ್ರಾಬ್ಲಮ್ ಬಂತು. ಅದಕ್ಕೆ ಎಮ್ ಎಲ್ ಎ ಅವರು ಟಿಕೆಟ್ ನಡೆಯಂಗಿಲ್ಲ, ಮಿನಿಸ್ಟ್ರೇ ಹೇಳಬೇಕು. ನನ್ನ ಬಗ್ಗೆ ನಾನು ವಿಧಾನಸೌಧ ಎರಡು ಮೂರು ಸಲ ಹೊರ ಹಿಡುವ ಅರ್ಧ ಚಪ್ಪಲಿ ಸೌದು ನಾನು. ಕಡೆಗೆ ಬಾಲಚಂದ್ರ ಜಾರಕಿಹೊಳಿ ಅವರು ಹೋದಾಗ ಫೋನ್ ಮ್ಯಾಗ ಆನ್ ಎಲ್ಲ ಕೇಳ್ಸೋಂಗೆ ಇಟ್ಬಿಟ್ರು. ಅವರು ಪಿ ಎ ಇದ್ದು ಪರ್ಸನಲ್ ಸೆಕ್ರೆಟರಿ ಬಿಜ್ಲಿ ಖಾನ್ ಅಂತ, is a Muslim, I still remember. Sir ಇವರ ನೋಡಿ ನಾಲ್ಕೈದು ಸಲ ಬಂದು ಹೋದವರು, ಶಟಪ್ ಅಂದರು. ನಾನು ಗಾಬರಿ ಆದ, I A S officer ನೀವು ಶಟಪ್ ಅಂತಾರಲ್ಲಪ್ಪ ಅಂತ ಫೋನ್ ಕೊಡು ಅನ್ನಕತ್ತು. ನಂತರ ಟಿ ಎಂ ವಿಜಯ ಭಾಸ್ಕರ್ ನಮ್ಮ ಕಾಲೇಜ್ ಬಂದು ಹೋದವರು. ಅವಾಗ ನಮ್ಮ ಪ್ರಿನ್ಸಿಪಾಲು ಅವರು ಒಂದು ಮಾತು ಹೇಳಿದ್ರು, ನೂರು ವರ್ಷದ ಶತಮಾನದಲ್ಲಿ ಎಜುಕೇಷನ್ ಸೆಕ್ರೆಟರಿ ಕಾಲು ಇಡೋದು ನಿನ್ನಿಂದನೇ ಮಗನ ಅಂತ, ನೀನ ಅವ್ರು ಊಟ ಬಡಿಸಂದ್ರು. ಟಿ ಎಂ ವಿಜಯ ಭಾಸ್ಕರ್ ಅವ್ರು ಬಂದಿದ್ದು ಆ ದಿವಸ ಸರಸ್ವತಿ ಪೂಜೆ ಇತ್ತು. ಸತ್ಪತಿಯವರೇ ಊಟ ಕೊಟ್ಬಿಟ್ರೆ ಊಟ ಮಾಡಿ ಹೋಗ್ತಂದ್ರು. ಸರ್ ಪ್ರಸಾದನ್ನೇ ಅಂದರು. ಅವರು ಟಿ ಎಂ ವಿಜಯ ಭಾಸ್ಕರ್ ಊಟ ಮಾಡಿ ಹೋದ್ನಾಗ ಹೇಳಿದೆ, ಸರ್ ಮೂರು ಲಕ್ಷ ರೂಪಾಯಿ ಖರ್ಚಾಗಿದೆ, ನಾನು ಸಾಲ ತೊಗೊಂಡು ಹೋಗಾಕತ್ತೇನೆ ಸರ್, ಬೇಗ ಟಿ ಎ ಬಿಲ್ಲು ಸ್ಯಾಂಕ್ಷನ್ ಮಾಡ್ರಿ ಅಂದೆ. ಅವಾಗ ಅವ್ರು ಅಂದರು, ನೀನು ಬೆಂಗಳೂರು ಬಂದು ತೊಗೊಂಡು ಹೋಗಿ, ನಾನು ನೆಕ್ಸ್ಟ್ ಮಂತ್ ಕೊಡ್ತೇನೆ ಅಂದರು. ಅವಾಗ ಸ್ಯಾಂಕ್ಷನ್ ಆಗೋಕ್ಕಿಂತ ಮೊದಲು ವಿತ್ ಫೈನಾನ್ಸ್ ದಿಲ್ಲಿ ಇದಕ್ಕೆ Chelmsford, London, Germany, Frankfurt, Russia forty five day thirty five days ಇತ್ತು. ಫೋನಲ್ಲಿ ಕೇಳ್ತಾ ಇದ್ದಾರೆ ಎಜುಕೇಷನ್ ಸೆಕ್ರೆಟರಿ, ಯಾರು ಅವರು? ಸರ್ ಇದು my hotel.
Is man ಇದು ಹಾಗೆ ಹೀಗೆ ಮತ್ತೇನು ಮತ್ತೆ ಅನ್ನಕತ್ತು. ನಮ್ಮ ಕಲ್ಸಿದ ಗುರುಗಳವ್ರು ಅವ್ರು ಲಂಡನ್ ಕಳ್ಸ್ರಿ, ಇಲ್ಲಿ ಪೇಮೆಂಟ್ ಪೇಮೆಂಟ್ ಚಾಲು ಇರಬೇಕು, ಅಪ್ ಆ್ಯಂಡ್ ಡೌನ್ ಚಾರ್ಜಸ್ ಕೊಡ್ಬೇಕಂದ್ರು. ಅವಾಗ ಅವು I A S officer sir ಮೊದಲೇ ಹೇಳಬಾರ್ದು ರೀ, ಅವ್ರು ಕಲ್ಸಿದ ಗುರುಗಳು ಅಂತ ನನಗೆ ಗೊತ್ತಾಗ್ಲಿಲ್ಲ ರೀ ಅಂದರು. ಸರ್ ಹೇಳಿದ್ರೆ ನಮ್ಮ ಹಿಂದೆ ನಲ್ವತ್ತು ಮಂದಿ ನಿಂತಿರ್ತಾರೆ, ನಮ್ಮ ಕೆಲಸ ಮಾಡಿಕೊಡು, ನಿನ್ನ ಕೆಲಸ ಮಾಡಿಕೊಡು ಅಂತ ನಾವು ವಿದ್ಯಾರ್ಥಿಗಳಿಗೆ ಇದು ಮಾಡಂಗಿಲ್ಲ ಅಂದೆ. ಆದರೂ ಐದು ಜನ nineteen seventy eight I still remember. ಅವಾಗ ಸತೀಶ್ ಜಾರಕಿಹೊಳಿ ಅವರು ಏಳನೇ ಎಂಟನೇ ಇದ್ದರು. ನಂತರ ಲಾಸ್ಟ್ ಭಾಳ ಕಾಡಿದವರು ಅಂದರೆ ಲಕ್ಷ ಲಖನ್ ಜಾರಕಿಹೊಳಿ ಅವರ ಸರ್ ಪಟಾಕ್ಷಿ ಹಾರಿಸ್ತೇವ್ರಿ. ಪ್ರಿನ್ಸಿಪಾಲ್ ಅನ್ಸ್ಲಿಕ್ಕಿಲ್ಲ ಕಾಲೇಜಿನಲ್ಲಿ, ನನಗೆ ಅನ್ಸ್ತಿದ್ರು ಎಲ್ಲರೂ ಬಡಿಗೆನೆ. ಆದ್ರೆ ಎರಡು ಸಾವಿರದ ಎಂಟರಂತ ಬಡಿಗೆ ಬಿಟ್ಬಿಟ್ಟೆ, ರೂಲ್ ಬಂತು ಬಡಿಯಂಗಿಲ್ಲ ಅಂತ. ಬಟ್ ನನ್ನ ಸ್ಟೂಡೆಂಟ್ಸು ಸುಮಾರು ಐವತ್ತರಿಂದ ಅರವತ್ತು ಜನ ಎಲ್ಲ ಫಾರಿನ್ನಲ್ಲೇ ಇದ್ದಾರೆ. ಯಾಕೆ ಟೆಕ್ಸ್ಟೈಲ್ ಡಿಪ್ಲೊಮಾ ಆಯಿತು, ರಿಸಲ್ಟ್ ಬರೋಕ್ಕಿಂತ ಮೊದಲೇ ಅವ್ರಿಗೆ ಜಾಬ್ ಹೋಗ್ತಿತ್ತು. ಅದರಿಂದ ನನಗೆ ಅವಾರ್ಡ್ ಭಾಳ ಸಿಕ್ಕಿತ್ತು ಇಂಟರ್ನ್ಯಾಷನಲ್. ಅದರೊಳಗೆ ಕನ್ನಡದಲ್ಲಿ ಬುಕ್ ಬರೆದೆ. ಎಲ್ ನಾಗರಾಜ ಮೂರ್ತಿ ಅವರು first director, he recognise my talent and he made me the ಇದು ಈ ಬುಕ್ ಬರೀಲಿಕ್ಕೆ ಚೇರ್ಮನ್. ನನಗೆ ಅಸಿಸ್ಟೆಂಟ್ ಯಾರು ಗೊತ್ತಾ ನಿಮಗೆ? ನಮಗೆ ಕಲಿಸಿದ ಗುರುಗಳು who are spend sixteen years in Japan and London. ಮೂರು ನನ್ನ ಗುರುಗಳು ನನ್ನ ಅಸಿಸ್ಟೆಂಟ್ ಆಗ್ಬೋದು, ನಾನೇ ಚೇರ್ಮನ್ ಆದೆ. ಸರ್ ಯಾಕ್ರಿ ಸರ್ ನೀವು ನಮ್ಮ ಕಲಿಸಿದ ಗುರುಗಳು ಅನ್ಯಾಯ ಮಾಡಕತ್ರಿ ಅಂದೆ. ಹಿಂಗೆ ಹೇಳಿದೆ, ಯಪ್ಪ ನನ್ನ ನಶೀಬ್ನಾಗ ಇಲ್ಲೋ, ನೀನೇ ಚೇರ್ಮನ್ ಆಗು, ನಿನ್ನ ಕೈಯಾಗ ನಾ ಅಸಿಸ್ಟೆಂಟ್ ಆಗ್ತೇವೆ, ಎಲ್ಲ ಬರ್ದು ಕೊಡ್ತೇವೆ, ನೀ ಇದ್ರೆ ಕೆಲಸ ಆಗ್ತೀನಿ, ನೀ ಗಣಪತಿ ಇದ್ದಂಗ ನಾನು. ಸೊ ಹೀಗಾಗಿ ಆ ಬುಕ್ ಹೊರಗೆ ಸುವರ್ಣ ಕರ್ನಾಟಕ ಅವಧಿಯಲ್ಲಿ ಹದಿನಾರು ಕನ್ನಡ ಬುಕ್ ಟೆಕ್ನಿಕಲ್ ಆಗಿ ಬರೆದವರು ಕರ್ನಾಟಕದಲ್ಲಿ ನಾನೇ, ಮತ್ತೆ ಯಾರೂ ಇಲ್ಲ. ನಾನು ಹೆಚ್ಚು ದಡ್ ಇದು ಹೇಳಕ್ಕೆ ಆಸಕ್ತಿ ಆಗ್ತಾ ಇಲ್ಲ. ಕೊನೆಯದಾಗಿ ಎರಡು ಮಿನಿಟ್ ಹೇಳ್ತಾ ಇದ್ದಾನೆ. And the quality of training depends upon quality of trainer. Quest for quality is passport to prosperity. ತಾಂತ್ರಿಕ ಶಿಕ್ಷಣ three H, head, hand and heart ಇರಬೇಕು. ಅಂದ್ರೆ ಮುಂದೆ ಹುಡುಗರು ಬೆಳಿತಲ್ಪ ಬೆಳೆಯಂಗಿಲ್ಲ. ನಂತರ soft skill, hard skill as well as computer knowledge ಇದ್ದರೆ ನಿಮ್ಮ ಮಕ್ಕಳಿಗೆ ಮಮ್ಮಮ್ ಇದ್ದಿದ್ರೆ ಗುಮ್ ಗುಮ್. ಯಾಕಂದರೆ ಆ ಮಕ್ಕಳಿಗೆ ಇವತ್ತು ನಾವು ಅಫ್ಕೋರ್ಸ್ ಇಂಗ್ಲೀಷ್ನಾಗ ಹೇಳ್ತೇವೆ. ನಾನು ಇಂಗ್ಲೀಷಲ್ಲಿ ಮುಂದೆ ನಾನು ಫಾರಿನ್ ಕಳಿಸ್ಬೇಕಾಗಿದ್ರೆ ಇಂಗ್ಲೀಷ್ನಲ್ಲಿ I A S officer ಜೊತೆ ಮಾತಾಡ್ಬೇಕಲ್ರಿ ಸೆಲೆಕ್ಷನ್ಗೆ. Why your English is so nice ಅನ್ನೋರು. Sir I pass G R E, graduate recording examination, ನಾನು ಫಾರಿನ್ ಹೋಗ್ಬೇಕು. G M A T, graduate management admission test, third TOEFL, test of English as a foreign language. ಇವು ಮೂರು ಪಾಸ್ ಆದ್ರೆ ಮಾತ್ರ ಫಾರಿನ್ ಕಳಿಸ್ತಾರೆ ಅಂತ ಕಳ್ಸಂಗಿಲ್ಲ. ಆ್ಯಂಡ್ ನನ್ನ ಇದು ರಿಲೇಷನ್ ನನಗೆ ಭಾಳ ಬರ್ಬೇಕಾದ್ರೆ ಸಿದ್ದೇಶ್ವರ ಸ್ವಾಮಿಗಳು ಬಂದಿದ್ರು. ಇಷ್ಟು ಟ್ಯಾಲೆಂಟ್ ಐತೆ ಯಾಕಪ್ಪ ಫಾರಿನ್ ಹೋಗ್ಬಾರ್ದು ಅನ್ನಕತ್ತ ನನ್ನ ತಲೆಯಾಗ ಬೀಜ ಬಿಟ್ಟಾರು ಸಿದ್ದೇಶ್ವರ ಶ್ರೀಗಳು. ಸೊ ಹೀಗಾಗಿ ಸ್ವಾಮಿಗಳ ಆಶೀರ್ವಾದ ಭಾಳ ಚಲೋ ಸಿಕ್ಕೈತೆ. ಶಿವರಾತ್ರಿ ಮೂರ್ತಿಗಳು ಅವರು ಇವರು ನನಗೆ ಹೇಳ್ಯಾವ, ಎಲ್ಲಿ ಹೋದ್ರೆ ಸ್ವಾಮಿಗಳು ಮೊದಲು ಕಾಲು ಬೀಳ್ತಿದ್ರು, ಆಮೇಲೆ ಬಾ ಬಾ ತಲೆ ಮ್ಯಾಗ ಕೈ ಸ್ವಾಮಿಗಳು. ಅದು ಬಿಡ್ರಿ, ಜೈನ ಸ್ವಾಮಿಗಳು ನೇಮದ ಬಗ್ಗೆ ಒಂದು ಎರಡು ಮಾತು ಹೇಳ್ತೇನೆ ನಾನು. ಯಾಕಂದ್ರೆ ನನ್ನ ಅಂಗಡಿ ಇದ್ದದ್ದು ಜೈನ ಬಸ್ತಿ ಎದುರಿಗೆ ಹತ್ತು ವರ್ಷ ಇದ್ದೆ. ಯಾರು ಸ್ವಾಮಿಗಳು ಬಂದ್ರೆ ಮೊದಲು ಕೈಕಾಲು ಮುಖ ತಗೊಂಡು ಅವ್ರು ನಮಸ್ಕಾರ ಮಾಡ್ತಿದ್ದೆ, ಅವ್ರ ಮಾಲೆ ಹಾಕ್ತಿದ್ದೆ.
ಒಂದು ಸಲ ಮುರುಗೋಡು ಶ್ರೀಗಳಿದ್ದಾಗ ಮುರುಗೋಡು ಬಗ್ಗೆ ಒಂದು ಒಂದು ನೆನಪು ಬರ್ತದೆ ನನಗೆ, ಅದು ಮಾಡಿ ಹೇಳಿ ಮುಗಿಸ್ತಾ ಇದ್ದೇನೆ. ಮುರುಗೋಡು ಶ್ರೀ ಕಡೆ ಹೋಗಿದ್ದು ಎಲ್ಲರೂ ನಮಸ್ಕಾರ ಮಾಡಿ ಮಾಲ್ಗಳೆಲ್ಲ ಹಾಕಿದ್ರು. ನಾ ಬೂಟ್ ಅದಾವ, ಬೂಟ್ ತೆಗಿ, ಸಾಕ್ಸ್ ತೆಗಿ, ಕೈ ಕಾಲು ಮುಖ ತಗೋ, ತಲೆ ಮ್ಯಾಗ ನೀರು ಬಡ್ಕೊಂಡು ಹೋಗ್ಬಿಡ್ದು ಮಾಲೆ ಇದ್ದಿರ್ಕಿಲ್ಲ, ಅಲ್ಲೂ ಇದ್ದಿರ್ಕಿಲ್ಲ, ಗುಲ್ಬರ್ಗ ಶಿವಬಸಪ್ಪ ಸ್ವಾಮಿಗಳು ಎರಡೂ ಇದ್ದಿರ್ಕಿಲ್ಲ. ಹೋದೆ, ಮಹಾರಾಜ್ ಹೋದ್ರು, ಯೋಗಶ್ರೀ ಮಹಾರಾಜ್ ಅವರೇ, ಹೋ ಬಾ, ಇವರೆಲ್ಲ ಮಾಲ್ಗಿಲ್ ಹಾಕಿ ಬಂದ, ನನ್ನ ಕಡೆ ಇಲ್ಲ ಇಲ್ಲ, ನಾವು ಹೃದಯದಿಂದ ಲವ್ ಮಾಡೇ ತೊಗೊಂಬಂದೆ, ಮತ್ತೆ ಏನೂ ಇಲ್ಲ ಗುರುಗಳ ಅಂದೆ. ಅವಾಗ ಬಾಪ ಅಂತ ನಮಸ್ಕಾರ ಮಾಡಿದರೆ ತಮ್ಮ ಕೊಳ್ಳಾಗಿನ ಮಾಲಿ ನನಗೆ ಕೊಳ್ಳ ಹಾಕಿ ತಮ್ಮ ಕೊಳ್ಳಾಗಿನ ಹಣ್ಣು ಹಂಪಲ ತೆಂಗಿನಕಾಯಿ ನನ್ನ ಉಡಿನೂ ತುಂಬಿದ್ರು. ಯಾರು? ಗುಲ್ಬರ್ಗದ ಶರಣಬಸಪ್ಪ ಅಪ್ಪ ಮುರುಗೋಡ ಅತ್ತ. ಇನ್ನೂ ನೆನಪಿದೆ. ಯಾಕಂದರೆ ಒಬ್ರು ಅಂದ್ರ ಮಗನ ಎಲ್ಲ ಎಲ್ಲರೂ ಮಾಲಿ ಅವ್ರಿಗೆ ಹಾಕ್ತಾರೆ, ಅವರೇ ನೀವು ಹಾಕಿದ್ರೆ ನೀವು ಭಾಳ ದೊಡ್ಡ ಮನುಷ್ಯ ಆಗ್ತೀಯಪ್ಪ ಅಂತ, ನಿಮ್ಮ ಆಶೀರ್ವಾದ ಇದ್ದು ಸಾಕ್ರಿ ಅಂತ. ಅದು ಒಂದು ಮಾತು, ಕೊನೆ ಮಾತು, ಕಲಿಯುವಾಗ ಟೀನೇಜ್ ಟೀನೇಜ್ನಲ್ಲಿ ಯಾರು ಕಷ್ಟಪಟ್ಟು ಸಾಲಿ ಕಲಿತಾರೆ. ನಾ ಹೇಳಿದ್ನಲ್ಲ, ಮೈಸೂರು ಬೆಂಗಳೂರಿನಲ್ಲಿ ಕಲಿಯಿದ್ದಾಗ ಎಂ ಆರ್ ಕೃಷ್ಣಮೂರ್ತಿ ಮೋಕ್ಷಗುಂಡಂ ವಿಶೇಷ ಅಣ್ಣನ ಮಗನಲ್ಲಿ ನಾನು ಎರಡು ವರ್ಷ ಆಕಳು ತೊಳೆದು ಊಟ ಮಾಡಿ ಸ್ವಚ್ಛ ಮಾಡಿ ಮನೆ ಸ್ವಚ್ಛ ಮಾಡಿ ಬರ್ತಿದ್ದೆ. ಯಾರ ಮನೆಯಾಗ ಶಿವಪೂಜೆ, ಸುಬ್ರಹ್ಮಣ್ಯ ಪೂಜೆ, ಸತ್ಯನಾರಾಯಣ ಪೂಜೆ ನಾನು ಹೋಗಿ ಸೇವೆ ಮಾಡ್ತಿದ್ದೆ. ಗುರುಗಳ ಸೇವಾ ಬಹಳ ಮಾಡಿದ್ದೇನೆ ಒಂದನೇದು. ಎರಡನೇದಾಗಿ ಏನಂದರೆ, ಒಂದು ಊಟದ ಸಲ ವಾರದಲ್ಲಿ ಎರಡು ಊಟ ಇರ್ತಿರ್ಕಿಲ್ಲ. ಒಂದು ಸಲ ಕೋಡೆ ಮನೆಗೆ ಹೋಗ್ತಿದ್ದೆ, ಒಂದು ಸಲ ಹದಿನಾರು ಕಿಲೋಮೀಟರ್ ಸೈಕಲ್ ಹೊಡೆದು ಮಲ್ಲೇಶ್ವರ ಹೋಗಿ ಊಟ ಮಾಡ್ಕೊಂಡು ಬರ್ತಿದ್ದೆ. ಹಳಿ ಹಾಸ ಬಟ್ಟೆ ನನ್ನ ಮೇಲೆ ಖಾಕಿ ಪ್ಯಾಂಟ್ ಖಾಕಿ ಶರ್ಟ್ ಅಂತ ಹೆಸರು ಇಟ್ಟಿದ್ರು. ನನ್ನ ರೂಮ್ಮೇಟ್ ಯಾರಂದ್ರೆ ದಾವಣಗೆರೆ ಕಾಟನ್ ಮಿಲ್ ಮಾಲಕನ ಮಗ, ಮತ್ತೊಬ್ಬ ಕೊಟ್ಟೂರು ಮಾಲಕನ ಮಗ, ಕೋಟ್ಯಾಧೀಶರು. ನಾನು ಹಾಸ್ಟೆಲ್ಗೆ ಇದು ಏನು ಕ್ಯಾಶಿಯರ್, ಆತ ಎಲ್ಲ ತುಳು ಆಗ್ತದೆ, ನನ್ನ ರೂಮ್ ತುಳು ಆಗ್ತಿರ್ಕಿಲ್ಲ. ಸೊ ಕೆಲವೊಂದು ನೋಡಿದರೆ ವಿಚಿತ್ರವಾಗಿ ಅನ್ಸುತ್ತೆ, ದೇವ್ರ ದಯೆ ಇದೆ, ದೇವ್ರಿದ್ದಾನ ಅಂತ ಅನ್ಸುತ್ತೆ. You God, otherwise you will become D O G dog. ನನಗೆ ಇವತ್ತಿನ ದಿವಸ ಶ್ರೀ ಮಂಗಲಾ ಮೆಟ್ಗುಡ್ ಅವರು ನಮ್ಮ ನಾ ಅಕ್ಕ ಅಂತ ಕರೀತೀನಿ, ಬೈಲಹೊಂಗಲದಾಗ ಸ್ಕೌಟ್ ಆ್ಯಂಡ್ ಗೈಡ್ಸ್ ಅವರು ಜಿಲ್ಲಾಧ್ಯಕ್ಷರು. ಅವ್ರು ಈಜಿಪ್ಟಿಗೆ ಹೋದಂಗೆ ಏರ್ಪೋರ್ಟಿಗೆ ಹೋಗಿ ನಾನು ಟಾಟಾ ಮಾಡಿ ಬಂದವರು. ಅವಾಗಿಂದನೇ ಅವರು ಪರಿಚಯ ಸುಮಾರು. ಅವ್ರ ಜೊತೆಗೆ ಹೇಮಾ ಕುಲಕರ್ಣಿ, ಡಾಕ್ಟರ್ ಕುಲ್ ಜಿ ಕೆ ಕುಲಕರ್ಣಿ ಅವ್ರ ಮಿಸ್ಸಸ್, ನಾವು ಈಶ್ವರ್ ಮಗ್ದುಮ್ ಅವ್ರ ಮಿಸ್ಸಸ್ ಎಲ್ಲ ಕೂಡ ಹೋಗೋರು. ನಮ್ಮ ಬಟಾಲಿಯನ್ನೇ ಇತ್ತು. ಇತ್ತಿತ್ತಲಾಗಿ ಸ್ವಲ್ಪ ರಿಟೈರ್ಡ್ ಆದ ಬಳಿಕ ನಾನು ನಾನು ಸ್ವಲ್ಪ ಸ್ಥಗಿತಗೊಂಡಿದ್ದೆ. ಆದರೆ ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ ತುಂಬ thanks. ನಾನು ಈ ದಿವಸ ಮರೆಯಲಾರೆ, ಯಾಕಂದರೆ ಜೆ ಆರ್ ಡಿ ಟಾಟಾ ಅವರು ನ್ಯೂ ಪಾರ್ಸಿ ಡೇ ದಿವಸ ಅವ್ರದ್ದು ನೆನಪು ಬಂತು ನನಗೆ. ಸೊ ಅವರು ನನಗೆ ರೆಕಮೆಂಡ್ ಮಾಡಿದರು D I diploma in industrial engineering ಒಂದು ವರ್ಷ. ಸೊ ಸುಮಾರು ಬಾಂಬೆದಲ್ಲಿ ಇದ್ದಾಗಲೇ ನಾನು ಸುಮಾರು ಎಪ್ಪತ್ತೇಳು ಸಲ ನಾನು ಪ್ಲೇನ್ನಾಗ ಕೂತಿದ್ದೆ. ನಾನು ರೆಕಾರ್ಡ್ ಇದೆ ನನ್ನ ಕಾಲೇಜ್ನಲ್ಲಿ ಒಂದು ನೂರ ಐದು ಸಲ ಪ್ಲೇನ್ನಲ್ಲಿ ತಿರುಗಾಡಿದ್ದೇನೆ. ಎಂಟು ಲಾಸ್ಟಿಗೆ ಹೇಳ್ತೇನೆ, ನಮ್ಮ ತಾಯಿಗೆ ನಾನು ಎಂಟನೇ ಮಗ, ಏಳು ಹೆಣ್ಣಾದ ಬಳಿಕ ಎಂಟನೇ ಶ್ರೀಕೃಷ್ಣ. ನಾನು ಶಿವಭಕ್ತ. ಶಿವರಾತ್ರಿ ದಿವಸ ಒಂದು ಇದು ದೇವ್ರ ದಯೆ ಇದೆ ನಿಮಗೂ. ಆ ಸೌಭ್ಯ ಆ ದೇವರು ಎಲ್ಲರಿಗೂ ನನ್ನಂತ ನಾನು ಹೇಳ್ತಿರ್ತೇನೆ, ನಾನು ಒಂದು ನೂರ ಐದು ಸಲ ಕೂತೇನಲ್ಲ, ನೀವು ಒಂದು ಸಾವಿರ ಸಲ ಕೊಂಡ್ರಿ ಅಂತ. ನನ್ನ ವಿದ್ಯಾರ್ಥಿಗಳು ಯಾರು ಫಾರಿನ್ ಫೋನ್ ಬರ್ತಾರೆ, ರಾತ್ರಿನ ತೊಗೊಂಡು ಬರ್ತಾವ ಎಲ್ಲ.
ಅವರೆಲ್ಲ ಒಂದು ಸುಮಾರು ಐವತ್ತು ಅರವತ್ತು ಜನ ದೇಶ ವಿದೇಶಗಳೆಲ್ಲ ಮ್ಯಾನೇಜರ್ ಈಗ ನನಗೆ ಕರೀತಾರೆ ನೌಕರಿಗೆ ಬಾ ಅಂತ. ಸಾರಿ, ಆ ವಿದ್ಯಾರ್ಥಿಗಳಿಗೆ ಹೇಳಬೇಕಾಗಿತ್ತು, ಆಗಲಿಲ್ಲ. ಮತ್ತೊಂದು ಸಲ ಬಂದಾಗ ನಾನು ಹಣ್ಣುಗಳು ಮತ್ತು ಆಯುರ್ವೇದಿಕ್ ಇದು ನಮ್ಮ ತನ್ ನಮ್ಮ ತಾಯಿಯವರು ಆಯುರ್ವೇದಿಕ್ ಇದು ಕೊಡ್ತಾಯಿದ್ರು, ಮೆಡಿಸಿನ್ಸ್, ಹಣ್ಣು, ಊಟ, ಹೆಲ್ತ್ ಬಗ್ಗೆ ನಾನು ಭಾಳ ಚೆನ್ನಾಗಿ ಮಾತಾಡಬಲ್ಲೆ. ಎನ್ವಿರಾನ್ಮೆಂಟಲ್ ಕಂಟ್ರೋಲು ನಾನು ಸ್ಟೇಟ್ ಲೆವೆಲ್ ಹೋಗ್ತಿರ್ತಾನೆ, ಈಗ ಬರುವುದೇ ಇಲ್ಲ ನಾನು. ಇವತ್ತು ಚಾನ್ಸ್ ಕೊಟ್ಟಿದ್ದಾಗ ಎಲ್ಲರಿಗೂ ಹತ್ಪೂರ್ವಕವಾಗಿ ನಮನಗಳು. ಜೈ ಹಿಂದ್, ಜೈ ಕರ್ನಾಟಕ.